ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅಂತೇಳಿ, ಸಮಾಜ ಸೇವಾ ಕಾರ್ಯಕರ್ತರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ಜೈ ಭೀಮ್ ಜನಜಾಗೃತಿ ವೇದಿಕೆ. ಈ ದಿನ ನಮ್ಮ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ದಲಿತರಲ್ಲಿ ಇವತ್ತು ಒಳ ಪಂಗಡ ಮೀಸಲಾತಿ ಜನಗಣತಿ ನಡೀತಾ ಇದೆ. ಈ ಒಂದು ಜನಗಣತಿಯಲ್ಲಿ ಇಡೀ ರಾಜ್ಯದಲ್ಲಿಯೇ ವಲಯ, ಮಾದಿಗ, ಕೊರಚ, ಬೋವಿ, ಲಂಬಾಣಿ ಸಮುದಾಯದ ಆ ಒಂದು ಸ್ಪೆಸಿಫಿಕ್ ಆಗಿ ಬೇರೆ ಬೇರೆ ತಾಲೂಕುಗಳಲ್ಲಿದೆ. ಆದರೆ ಆನೇಕಲ್ ತಾಲೂಕಲ್ಲಿ ಈ ಆದಿ ಕರ್ನಾಟಕ ಅಡಿಯಲ್ಲಿ ಬರ್ತಕ್ಕಂಥ ತಮಿಳು ಮಾತಾಡ್ತಕ್ಕಂಥ ಒಲೆಯರು, ಕನ್ನಡ ಮಾತಾಡ್ತಕ್ಕಂಥ ಒಲೆಯರು, ಮತ್ತು ಮಾಲೊಳ್ಳು, ಮತ್ತು ಹರಿಜನ ಅಂತಕ್ಕಂಥ ಜನರು ಗುರ್ತಿಸ್ಕೊಂಡ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಜನಗಣತಿ ಸ್ವಾತಂತ್ರ್ಯ ಪೂರ್ವದಕ್ಕೆ ಮೊದಲು ಮಾಡಿರ್ತಕ್ಕಂಥದ್ದು, ತದನಂತರದಲ್ಲಿ ದೇಶದಲ್ಲಿ ಜನಗಣತಿ ಆಗಿಲ್ಲ. ಹಾಗಾಗಿ ಅಲ್ಲಿ ಸ್ಥಳೀಯವಾಗಿ ಜನರು ನಾವು ಹರಿಜನರು, ನಾವು ಮಾಲೊಳ್ಳು, ನಾವು ಕನ್ನಡ ಮಾತಾಡೋರು, ನಾವು ತಮಿಳು ಮಾತಾಡ್ತಕ್ಕಂಥದ್ದು ಗೊಂದಲಮಯವಾಗಿದ್ದರು. ಇವತ್ತು ಏನು ಸುಪ್ರೀಂ ಕೋರ್ಟ್ನ ನ್ಯಾಯದ ಆದೇಶದಂತೆ ಇವತ್ತು ಕರ್ನಾಟಕ ಸರ್ಕಾರ ಮನೆ ಮನೆ ಜನಗಣತಿಯನ್ನು ಮಾಡ್ತಾಯಿದೆ. ಹಾಗಾಗಿ ಇವತ್ತು ವಲಯಕ್ಕೆ ಸಂಬಂಧಪಟ್ಟ ಜಾತಿಗಳಲ್ಲಿ ಇವತ್ತು ಕನ್ನಡ ಮಾತಾಡ್ತಕ್ಕಂಥ ಒಲೆಯರು ಇರ್ಬೋದು, ಅಥವಾ ತಮಿಳು ಮಾತಾಡ್ತಕ್ಕಂಥ ಒಲೆಯರು ಇರ್ಬೋದು, ಅಥವಾ ಹರಿಜನರು ಇರ್ಬೋದು, ಅಥವಾ ಪರೀರು, ತಮಿಳು ಮಾತಾಡ್ತಕ್ಕಂಥ ಪರೀರು ಇರ್ಬೋದು, ಇವರೆಲ್ಲರೂ ಒಟ್ಟಾರೆಯಾಗಿ ವಲಯ ಎಂಬ ಜಾತಿಯನ್ನು ಮಾತ್ರ ಬರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡಿಕೊಡ್ತಾ ಇದ್ದೀನಿ.
ಅಂದರೆ ಒಡೆಯ ಅಂತ ಯಾಕೆ ಬಳಸಬೇಕು? ಅಂದರೆ ಬೇರೆ ಬೇರೆ ಉಪಜಾತಿಗಳಿದ್ದಾವೆ, ಆದರೆ ಬಳಸಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ?
ಅರ್ಥ ಆಗಿಲ್ಲ.
ಏನು ಸಮಸ್ಯೆ ಆಗುತ್ತೆ ಉಪಜಾತಿಗಳನ್ನ ಬಳಸಿದ್ರೆ?
ಈ ಉಪಜಾತಿಗಳನ್ನು ಬಳಸಿದಾಗ ನಮ್ಮ ಸಮುದಾಯ ಭಾಳಷ್ಟು ಕಡಿಮೆ ಆಗ್ತದೆ. ಬೇರೆ ಬೇರೆ ಜಾತಿಗಳದು ಅದು ಒಡೆದು ಹೋಗ್ತಾ ಇದೆ. ಈಗ ತಮಿಳು ಮಾತಾಡೋ ಒಲೆಯರು, ಕನ್ನಡ ಮಾತಾಡೋ ಒಲೆಯರು ಅಂಥೇಳಿ ಬರ್ಸಿದಾಗ ಅದರಲ್ಲಿ ಇಲ್ಲ. ಈ ಒಂದು ವರದಿಯಲ್ಲಿ ಜನಗಣತಿಯಲ್ಲಿ ತಮಿಳು ಮಾತಾಡೋ ಒಲೆಯರಿಲ್ಲ, ಕನ್ನಡ ಮಾತಾಡೋ ಒಲೆಯರಿಲ್ಲ, ತೆಲುಗು ಮಾತಾಡೋ ಒಲೆಯರಿಲ್ಲ, ಮಾಲೋಳ್ಳಿಲ್ಲ, ಅಥವಾ ಬಾಡಪೋಡ ಅಂತ ಅರಿವು ಭಾಷೆ ಮಾತಾಡ್ತಕ್ಕಂಥವ್ರಿಲ್ಲ. ಒಂದು ವೇಳೆ ಅದನ್ನು ಬರೆದ್ರೆ ಆ ಪತ್ರವನ್ನು ಏನು ಮಾಡ್ತಾರೆ, ಸರ್ಕಾರ ಎತ್ತು ಸೈಡ್ಗೆ ಹಾಕಿ ಅದನ್ನು ಇತರ ಹಿಂದುಳಿದ ಸಮುದಾಯಕ್ಕೆ ಸೇರ್ತಾರೆ. ಹಾಗಾಗಿ ದಲಿತರಿಗೆ ಅನ್ಯಾಯ ಆಗ್ತದೆ. ಮುಂದೆ ಮಕ್ಕಳಿಗೆ ನಿಮ್ಮ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಆಗ್ಬೋದು, ಅಥವಾ ನಾವು ಯಾರು ಅಂತ ಗುರುತಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶ. ಹಾಗಾಗಿ ಭಾಳ ಸ್ಪಷ್ಟವಾಗಿ ಈ ಒಂದು ಸಮುದಾಯ ಆನೇಕಲ್ ತಾಲೂಕಲ್ಲಿ ವಿಶೇಷವಾಗಿ ಈ ತಮಿಳು ಮಾತಾಡೋರು, ತೆಲುಗು ಮಾತು ಎಲ್ಲರೂ ಕೂಡಿಕೊಂಡು ವಲಯ ಅಂತಕ್ಕಂಥ ಪದವನ್ನು ಭರಿಸಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಮನವಿ.